ನಗರದ ಶ್ರೀ ಶಾರದ ವಿದ್ಯಾಸಂಸ್ಥೆ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ಏಳು ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನು ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಶೆಟ್ಟಹಳ್ಳಿ ಗ್ರಾಮದ karnataka ಪಬ್ಲಿಕ್ ಶಾಲೆಯಲ್ಲಿ ಶ್ರಮದಾನ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಬಿ ವೆಂಕಟೇಶಪ್ಪ ಉದ್ಘಾಟಿಸಿದರು. ಶ್ರಮದಾನ ಕಾರ್ಯಕ್ರಮಕ್ಕೆ ಪ್ರಾಂಶುಪಾಲ ಡಾಕ್ಟರ್ ಕೆ ಮೂರ್ತಿ ಸಾಮ್ರಾಟ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಬಿ ವೆಂಕಟೇಶಪ್ಪ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದಲ್ಲಿ ಅರವತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿ ಬಶೆಟ್ಟಹಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಸ್ವಚ್ಛತೆ ಮಾಡಿದರು.
ನಮಸ್ಕಾರ. ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಶ್ರೀ ಶಾರದಾ ವಿದ್ಯಾಸಂಸ್ಥೆಯ ವತಿಯಿಂದ ನಾವು ಏಳು ದಿನಗಳ ಎನ್ ಎಸ್ ಎಸ್ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಶಾರದಾ ವಿದ್ಯಾಸಂಸ್ಥೆಯು ಕಳೆದ ನಲವತ್ತ್ನಾಲ್ಕು ವರ್ಷಗಳ ಕಾಲ ಸಮಾಜ ಸೇವೆಯನ್ನು ಮಾಡಿ ಶೈಕ್ಷಣಿಕವಾಗಿ ಅನೇಕ ಕಾರ್ಯಯೋಜನೆಗಳನ್ನು ಮಾಡಿದೆ. ಅದರ ಮುಂದುವರೆದ ಭಾಗವಾಗಿ ಏನು ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ಎನ್ ಎಸ್ ಎಸ್ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ನಾವು ನಮ್ಮ ಕಾಲೇಜಿನ ವತಿಯಿಂದ ಅನುಮತಿಯನ್ನು ಪಡೆದುಕೊಂಡು ಈ ವರ್ಷ ಪ್ರಥಮ ಬಾರಿಗೆ ನಾವು ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಏಳು ದಿನಗಳ ಕಾಲ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಅಗ್ನಿಶಾಮಕ ದಳದವರು ಭಾಗವಹಿಸ್ತಾರೆ, ಆರೋಗ್ಯ ಇಲಾಖೆಯವರು ಭಾಗವಹಿಸ್ತಾರೆ ಮತ್ತು ಕಾನೂನಿನ ನೆರವನ್ನು, ಕಾನೂನು ಅರಿವು ನೆರವನ್ನು ನೀಡಲಿಕ್ಕೆ ಅದರ ಒಂದು ಸಂಸ್ಥೆ ವತಿಯಿಂದ ಭಾಗವಹಿಸ್ತಾ ಇದ್ದಾರೆ ಮತ್ತು ಸಂಸ್ಥೆ ಅನೇಕ ವಿದ್ಯಾಸಂಸ್ಥೆಯ ಮುಖಂಡರುಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ ಈ ಊರಿನ ಎಲ್ಲ ಮುಖಂಡರುಗಳು, ಎಲ್ಲ ಸಾರ್ವಜನಿಕರು ಕೂಡ ಈ ಶಿಬಿರಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಾವು ಇವತ್ತಿನಿಂದ ನಿರಂತರವಾಗಿ ಏಳು ದಿನಗಳ ಕಾಲ ಶ್ರಮದಾನವನ್ನು ಮಾಡೋದ್ರ ಮುಖಾಂತರ ಮತ್ತು ಸಾಮಾಜಿಕ ಸಾಮಾಜಿಕವಾದಂಥ ಒಂದು ಬದಲಾವಣೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಈ ದಿನದಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರ ಸಹಕಾರ ನಮಗಿದೆ. Thank you one and all.
ಸಂಸ್ಥೆಯಿಂದ ಸೇವಾ ಯೋಜನೆಯಿಂದ ಇವತ್ತು ಸ್ವಯಂ ಪ್ರೇರಣೆಯಾಗಿ ತಾವು ಸ್ವಯಂ ಸೇವಕ ಏನು ಆಗಮಿಸಿದ್ದೀರಿ. ಇವತ್ತು ನಾವು ಇಚ್ಛೆ ಪಡೋದಂದ್ರೆ ನೀವು ಇವತ್ತು ಏನು ಆರೋಗ್ಯವಂತರಾಗಿ ಇಲ್ಲಿ ಬಂದಿದ್ದೀರಿ, ಏಳು ದಿನಗಳ ಕಾಲ ನಮ್ಮೂರಲ್ಲಿ ಕ್ಯಾಂಪು ಅಳವಡಿಸಿಕೊಂಡು ತಾವು ಇದೇ ಒಂದು ಆರೋಗ್ಯವಂತರಾಗಿ ಹೋಗಲಿ, ಅದಕ್ಕೆ ತಮ್ಮ ಭಗವಂತ ಒಳ್ಳೆ ಇಟ್ಕೊಳ್ಳಿ. ಹಾಗೂ ತಾವು ತಮ್ಮ ಚಲನವಲನಗಳನ್ನು ಪ್ರತಿಯೊಬ್ಬ ಊರಿನ ಹಿರಿಯರು ಕಿರಿಯರು ಎಲ್ಲ ಗಮನಿಸ್ತಾ ಇರ್ತಾರೆ. ತಾವು ವಿದ್ಯಾಸಂಸ್ಥೆ ತಮ್ಮ ವಿದ್ಯಾಸಂಸ್ಥೆಗೆ ತಂದೆ ತಾಯಂದಿರಿಗೆ ಯಾವುದೇ ರೀತಿ ಒಂದು ಚ್ಯುತಿ ಬರದ ರೀತಿಯಲ್ಲಿ ತಾವು ಇವ್ರನ್ನ ನಡ್ಕೊಂಡು ಹೋಗ್ಬೇಕು. ಹಾಗೂ ನಮ್ಮ ಸಹಕಾರ ನಿಮ್ಗೆ ಯಾವಾಗೂ ಇರುತ್ತೆ. ನಮ್ಮ ಮೂರ್ತಿಯವರು ಹೇಳೋಂಗೆ ಇನ್ನು ವಿದ್ಯಾಸ ಈ ಸಂಸ್ಥೆಯ ಪರವಾಗಿ ಎಲ್ಲಾನು ನಮ್ಮ ಮೂರ್ತಿಯವರು ಹೇಳಿದ್ದಾರೆ. ನಾನು ಆಸೆ ಪಡೋದಂದ್ರೆ ತಾವು ಆರೋಗ್ಯವಂತರಾಗಿರಿ, ಯಾವುದೇ ಒಂದು ಐದು ಗಂಟೆಗೆ ಆಸ್ಪದ ಕೊಡ್ಕೊಡ್ರಿ. ತಾವು ಏನು ಮನೆ ಮನೆ ಹತ್ರ ಹೋಗ್ತೀರಿ, ಹಿರಿಯರಿಗೆ ಆರೋಗ್ಯದ ಬಗ್ಗೆ ಪ್ರತಿಯೊಂದರ ಬಗ್ಗೆ ತಾವು ಮನವರಿಕೆ ಮಾಡಿಕೊಟ್ಟು ತಾವು ಒಳ್ಳೆಯ ಸೇವೆ ಮಾಡ್ರಿ ಅಂತ ಆಶಿಸ್ತಾ ಈ ಎರಡು ಮಾತಾಡ ಮಾತಾಡುವ ಅವಕಾಶ.
ಸ್ವಚ್ಛತೆ ಬಗ್ಗೆ ಸ್ವಲ್ಪ ಬಹಳಷ್ಟು ನಮ್ಮ ಜನಕ್ಕೆ ತಾವು ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ನಮ್ಮ ಏನು ಈ ಏಳು ದಿವಸ ನೀವು ಹೊಸಟಲ್ಲಿ ಇರ್ತೀವ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ನಾನು ನಾಲ್ಕು ಮಾತು.
ಪ್ರತಿಯೊಂದು ಹೆಣ್ಮಗಳಿಗೂ ನಮ್ಗೇನಾಗುತ್ತೆ ಅಂದರೆ ಒಂಥರ ವೈಬ್ರೇಷನ್ ಆಗುತ್ತೆ. ಯಾಕೆ ಅಂದರೆ ನಾವು ಭಾರತ ಮಾತೆಯಲ್ಲಿ ಬದುಕ್ತಾ ಇರೋಂಥ ಹೆಣ್ಮಕ್ಳಾಗಿದ್ದೀವಿ. ಹಾಗೆ ಗಂಡು ಮಕ್ಳಿಗೂ ಸಹ ನಮ್ಮ ಭಾರತ ಗಡಿಯಲ್ಲಿ ಸೇವೆ ಮಾಡ್ತಕ್ಕಂಥದ್ದು ಆರ್ಮಿ. ಆರ್ಮಿಯಲ್ಲಿ ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಕಳು ಇದ್ದಾರೆ. ಹಾಗೇನೆ ರೈತ ಅವರು ಸಹ ಇಲ್ಲದೆ ನಾವು ಬದುಕಕ್ಕಾಗ್ತಾ ಇಲ್ಲ. ಆ ಒಂದು ವಿಷಯದಲ್ಲಿ ಹೇಳ್ತೀನಿ, ರೈತರಿದ್ದರೆ ನಾವು ಬದುಕ್ತೀವಿ, ದೇಶನ ಕಾಯೋ ಸೈನಿಕರಿದ್ರೆ ನಾವು ಬದುಕ್ತೀವಿ. ಆ ಒಂದು ವಿಚಾರನ ಹೇಳ್ತೀನಿ. ಮೊದಲಾಗಿ ನೀವು ಏನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರೋ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಇನ್ನೊಂದು ಮಕ್ಕಳು, ನೀವು ಈಗ ಅಣ್ಣವ್ರು ಹೇಳಿದ್ರು ಯಾವ ರೀತಿ ನೀವು ಬಂದಿದ್ದೀರಾ ಆರೋಗ್ಯವಾಗಿ, ಅದೇ ಆರೋಗ್ಯವನ್ನು ಕಾಪಾಡಿಕೊಂಡು ನಮ್ಮ ಬಶೆಟ್ಟಹಳ್ಳಿಯಲ್ಲಿ ಏನು ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀರೋ ಅದನ್ನು ಸ ತುಂಬ ಒಂದು ವಿಚಾರಣೆಯಾಗಿ ನೀವು ಒಂದು ಏನು ಮಾಡಬೇಕು ಅಂತಿದ್ದೀರೋ ಅದನ್ನು ಜಾಗೃತೆಯಾಗಿ ಮಾಡಬೇಕಾಗುತ್ತೆ. ಏಳು ದಿನಗಳನ್ನು ನಮ್ಮ ಒಂದು ಸಹಕಾರ ನಿಮ್ಗೆ ಇದ್ದೇ ಇರುತ್ತೆ. ನಮ್ಮ ಮೂರ್ತಿ ಸರ್ ಅವ್ರು ಬಂದು ಕೇಳಿದ್ರು, ಅಕ್ಕ ನಾವು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀವು ಏನು ಹೇಳ್ತೀರಾ ಅಂತ. ಸಂತೋಷ ಮಾಡಿ, ನಾವು ಮಾಡದೇ ಇರೋವಂಥದ್ದನ್ನು ನೀವು ಮಾಡಿಸ್ತಾ ಇದ್ದೀರಾ, ಅದಕ್ಕೆ ನಾವು ಒಪ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ದೀವಿ. ಈ ಥರ ಕಾರ್ಯಕ್ರಮಗಳು ಪದೇ ಪದೇ ಮಾಡ್ತಾ ಇದ್ದೀವಿ. ಎಲ್ಲ ಕಾಲೇಜುಗಳಲ್ಲೂ ಇರಬಹುದು, ಎಲ್ಲ ಊರಲ್ಲೂ ಇರಬಹುದು, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಇರಬಹುದು. ಯಾವುದೇ ಕಾರಣಕ್ಕೂ ಮಾಡ್ತಾ ಇದ್ರೆ ನಮಗೂ ಒಂದು ಸ್ವಲ್ಪ ಮನವರಿಕೆ ಆಗುತ್ತೆ, ನಾವು ಮಾಡಿಲ್ವಲ್ಲ, ಮಕ್ಕಳು ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಬದುಕ್ತೀರಾ. ಯಾವುದೇ ಒಂದು ಕ್ರೀಡೆ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಭಾರತ ಮುಂದೆ ಇರಬೇಕು, ಯಾವುದೇ ಒಂದು ವಿದ್ಯಾಭ್ಯಾಸದಲ್ಲಿ ನಮ್ಮ ಭಾರತ ಮುಂದೆ ಇರಬೇಕು ಹಾಗಂತ ಹೇಳ್ತಾ ಈ ಒಂದೆರಡು ಮಾತನ್ನು ಮಾತಾಡೋಕೆ.
ಮುಜುಗರ ಅಲ್ಲ, ನಾವು ವೈಯಕ್ತಿಕವಾಗಿ ಮುಂದೆ ಬಂದು ಮಾಡುವಂತಹ ಕೆಲಸ ಆಗ್ತದೆ. ಹಾಗೆಯೇ ನಮ್ಮ ದಿನನಿತ್ಯ ಕೆಲಸಗಳಾದಂತಹ ಎಲ್ಲರಿಗೂ ಅದು ತುಂಬ ಆರೋಗ್ಯಕರನೂ ಆಗಿರ್ತದೆ. ಹಾಗೆಯೇ ನಮ್ಮ ಎಲ್ಲ ಏನು ವಿದ್ಯಾರ್ಥಿಗಳು ಶಾಲಾ ಕಾಲೇಜು ಏನಿದ್ದೀರ ಎಲ್ಲರೂ ಎನ್ ಎಸ್ ಎಸ್ ಕ್ಯಾಂಪ್ ಮಾಡ್ತೀವಿ ಅಂತ ಮುಂದೆ ಬಂದು ಈ ಸೇವಾ ಯೋಜನೆಯನ್ನು ಮುಂದೆ ಬಂದು ಮಾಡ್ತಾ ಇರೋದಕ್ಕೆ ನಂಗೆ ತುಂಬ ಖುಷಿಯಾಗಿ, ಹಾಗೆಯೇ ಎಲ್ಲರಿಗೂ ಆದರಕ ಅಭಿನಂದನೆ ಅರ್ಪಿಸ್ತಾ, ಹಾಗೆಯೇ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರೋದಕ್ಕೆ ಈ ಏಳು ದಿನಗಳ ಶಿಬಿರವನ್ನು ಸಕ್ಸಸ್ಫುಲ್ಲಾಗಿ ಮಾಡಬೇಕಂತ ತಿಳಿಸ್ತಾ, ಏನೇ ಆಗಲಿ ನಾವು ನಿಮ್ಮ ಜೊತೆ ಇರ್ತೀವಿ, ಸ್ವಚ್ಛತೆಯ ಜೊತೆ ನಾವು ಇರ್ತೀವಿ ಅಂತ ತಿಳಿಸ್ತಾ.